ಬಿಜಾಪುರ ನಗರದಲ್ಲಿ ಪ್ರವಾದಿ ಮೊಹಮ್ಮದ್ ಪೈಗಂಬರರ ಬಗ್ಗೆ ಅವಹೇಳನಕಾರಿ ಮಾತನಾಡಿರುವಂತ ವಿಜಯಪುರ ನಗರದ ಶಾಸಕರಾದ ಬಸವನಗೌಡ ಪಾಟೀಲ್ರ ಒಂದು ಹೇಳಿಕೆಯನ್ನು ಪ್ರತಿಭಟಿಸಿ, ಅದರ ಜೊತೆಗೆ ಪಹಲ್ಗಾಮ್ನಲ್ಲಿ ನಡೆದಿರುವಂತಹ ಪ್ರವಾಸಿಗರ ಮೇಲೆ ನಡೆದಂತಹ ದಾಳಿಯನ್ನು ಖಂಡಿಸಿ ಹಮ್ಮಿಕೊಂಡಿರುವಂತಹ ಈ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವಂತಹ ಎಲ್ಲ ಪರಮ ಪೂಜ್ಯರ ಪಾದಕಮಲಕ್ಕೆ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸಿ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದ ಕರ್ನಾಟಕ ರಾಜ್ಯ ಸರ್ಕಾರದ ಘನ ಸಚಿವರಾದಂತಹ ಸನ್ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬ್ರೆ, ಇಂಡಿ ಮತಕ್ಷೇತ್ರದ ಶಾಸಕರು ಮತ್ತು ಆತ್ಮೀಯರಾದ ಯಶವಂತರಾಯಗೌಡ ಪಾಟೀಲ್ ರವರೇ, ನಾಗಠಾಣ ಮತಕ್ಷೇತ್ರದ ಶಾಸಕರಾದ ವಿಠಲ್ ಕಟಕ್ದೊಂಡವರೇ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರಾದ ಸುನೀಲ್ ಗೌಡ ಪಾಟೀಲ್ ರವರೇ, ರಾಜು ಆಲ್ಗೂರ್ ಅವರೇ, ವೇದಿಕೆ ಮೇಲೆ ಕುಳಿತಂತ ಎಲ್ಲ ಗಣ್ಯಮಾನ್ಯರೇ, ಬೃಹತ್ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಸೇರಿರುವಂತ ವಿಜಯಪುರ ನಗರ ಮತ್ತು ಎಲ್ಲ ತಾಲೂಕಿನಿಂದ ಆಗಮಿಸಿರುವಂತ ಎಲ್ಲ ನನ್ನ ಗುರು ಹಿರಿಯರೇ, ಯುವ ಮಿತ್ರರೇ, ಮಾಧ್ಯಮದ ಎಲ್ಲ ಗುರು ಹಿರಿಯರೇ, ತಮಗೆಲ್ಲರಿಗೂ ಈ ಕಾರ್ಯಕ್ರಮದ ಮೂಲಕ ನನ್ನ ನಮಸ್ಕಾರಗಳನ್ನು ತಿಳಿಸಿ, ಇವತ್ತು ವಿಜಯಪುರ ನಗರದಲ್ಲಿ ನಾವೆಲ್ಲರೂ ಸೇರಿ ವಿಜಯಪುರ ನಗರದ ಶಾಸಕರವರು ಕಳೆದ ಹದಿನೈದು ದಿವಸಗಳ ಹಿಂದೆ ಹುಬ್ಬಳ್ಳಿ ನಗರದ ರಾಮನವಮಿಯ ಕಾರ್ಯಕ್ರಮದಲ್ಲಿ ಪ್ರಮಾ ಪ್ರವಾದಿ ಮೊಹಮ್ಮದರ ಮೊಹಮ್ಮದ್ ಪೈಗಂಬರರ ಬಗ್ಗೆ ಇವತ್ತು ಅವಹೇಳನಕಾರಿ ಹೇಳಿಕೆಯನ್ನು ಇವತ್ತ ಉಗ್ರವಾಗಿ ಖಂಡಿಸುವುದರ ಜೊತೆಗೆ ಇವತ್ತ ಇಂಥ ಹೇಳಿಕೆಗಳಿಂದ ಸರ್ವ ಧರ್ಮಗಳ ಶಾಂತಿಯ ತೋಟವಾದಂತಹ ಈ ಕರ್ನಾಟಕ ನಾಡಿನಲ್ಲಿ ಜಾತ್ಯತೀತವಾಗಿ ಸೌಹಾರ್ದಯುತವಾಗಿ ಬಾಳುತ್ತಿರುವಂತಹ ನಮಗೆ ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಇವತ್ತು ವಿಷ ಬೀಜವನ್ನು ಬಿತ್ತುವ ಜೊತೆಗೆ ತಮ್ಮ ರಾಜಕೀಯ ಲಾಭಕ್ಕಾಗಿ ಇಂಥ ಧರ್ಮ ಗುರುಗಳನ್ನು ಹೆಸರನ್ನು ಇವತ್ತ ಸಾರ್ವಜನಿಕ ಸಮಾರಂಭದಲ್ಲಿ ಇವತ್ತು ಅವಹೇಳನಕಾರಿ ಮಾತನಾಡಿರುವಂತ ಶಾಸಕರಿಗೆ ಈ ಸಭೆ ಮೂಲಕ ನಾವು ಉಗ್ರವಾಗಿ ಖಂಡಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಇಡೀ ಅಖಂಡ ಭಾರತ ಇವತ್ತು ಜಾತ್ಯತೀತವಾಗಿ ಧರ್ಮಾತೀತವಾಗಿ ಒಂದು ಸೌಹಾರ್ದತೆ ಸಂಬಂಧದ ಜೊತೆಗೆ ಈ ಭವ್ಯ ಭಾರತವನ್ನು ಕಟ್ಟಬೇಕು. ನಾವೆಲ್ಲರೂ ಇಲ್ಲಿರುವಂತಹ ಪ್ರತಿಯೊಬ್ಬ ನಾಗರಿಕರು, ನಾವು ಯಾವುದೇ ಜಾತಿಯಲ್ಲಿ ಹುಟ್ಟಿರ್ಬೋದು, ಯಾವುದೇ ಧರ್ಮದಲ್ಲಿ ಹುಟ್ಟಿರ್ಬೋದು, ಆ ಜಾತಿ ಧರ್ಮವನ್ನು ಪ್ರೀತಿಸುವುದರ ಜೊತೆಗೆ ನಾವು ಮೊದಲನೇದಾಗಿ ನಾವು ಏನ್ ಪ್ರೀತಿಸ್ಬೇಕು, ಏನ್ ಅಭಿಮಾನಿಸ್ಬೇಕಪ್ಪ ಅಂತಂದ್ರೆ ನಮ್ಮ ದೇಶದ ಬಗ್ಗೆ ಅಭಿಮಾನ ಇರಬೇಕು. ಆ ನಿಟ್ಟಿನಲ್ಲಿ ಇವತ್ತ ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರೈಸ್ತ ಇರ್ಬೋದು, ಇಸಾಯಿ ಇರ್ಬೋದು, ನಾವೆಲ್ಲ ಜಾತಿ ಧರ್ಮದವರು ಈ ಭಾರತ ಮಾತೆಗೆ.
ಇವತ್ತು ಗೌರವವನ್ನು ಕೊಡುವ ಮೂಲಕ ನಮ್ಮ ರಾಜಕೀಯ ಲಾಭಕ್ಕಾಗಿ ಜಾತಿ ಜಾತಿಗಳ ಮಧ್ಯೆ ಇವತ್ತು ಜಗಳ ಹಚ್ಚೋದು ನಾವು ಬಿಡಬೇಕು. ಯಾಕಪ್ಪ ಅಂತಂದ್ರೆ ಹಳ್ಳಿಗಳಲ್ಲಿ ಇರುವಂತ ವಾತಾವರಣ ಬೇರೆ, ನಗರಗಳಲ್ಲಿ ಇರುವಂತ ವಾತಾವರಣ ಬೇರೆ. ನಾವು ಹಳ್ಳಿಗಳಲ್ಲಿ ದಿನನಿತ್ಯ ನೋಡ್ತಾ ಇದ್ದೀವಿ, ಹಿಂದೂ ಮುಸ್ಲಿಮರ ಒಂದು ಸೌಹಾರ್ದತೆ ಸಂಬಂಧ ಹೇಗೈತೆ ಅನ್ನೋದು ದಿ- ದಿನನಿತ್ಯ ಪ್ರತಿನಿತ್ಯ ನಾವು ಕಾಣ್ತೀವಿ. ಕಾಕ, ಬಾಬಾ, ಮಾಮ ಇಲ್ಲಾರೆ ಹಿಂದೂ ಹಿಂದೂ ಮಂದಿನೂ ಮಾತಾಡೋದಿಲ್ಲ, ಮುಸ್ಲಿಂ ಮಂದಿನೂ ಮಾತಾಡೋದಿಲ್ಲ. ಇವತ್ತ ಅತ್ಯಂತ ಸೌಹಾರ್ದತವಾದ ಸಂಬಂಧ ಪ್ರತಿಯೊಂದು ಹಳ್ಳಿಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಆದ್ರೆ ಕೆಲವು ಪಟ್ಟ ಸವ ಪಟ್ಟಬದ್ಧ ಹಿತಾಸಕ್ತಿಗಳು ಈ ಒಂದು ಧರ್ಮ ಜಾತಿಗಳನ್ನು ದುರುಪಯೋಗ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಇವತ್ತ ಪ್ರತಿನಿತ್ಯ ಇವತ್ತ ಕಾರ್ಯಪ್ರವೃತ್ತರಾಗಿದ್ದು ನಮ್ಗೆಲ್ಲರಿಗೂ ಗೊತ್ತಿರುವಂತ ವಿಷಯ. ಇವತ್ತ ನನ್ನ ಮತಕ್ಷೇತ್ರದಲ್ಲಿ ಬರುವಂತ ಆಲ್ಮೇಲ್ ಪಟ್ಟಣದ ಒಂದೇ ಒಂದು ಸಣ್ಣ ಉದಾಹರಣೆ ಈ ಒಂದು ಕಾರ್ಯಕ್ರಮ ಮೂಲಕ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಅಲ್ಲಿ ಪ್ರತಿ ವರ್ಷವೂ ಗಣೇಶೋತ್ಸವ ಅಂತ ಆಚರಿಸ್ತಾರೆ. ಹತ್ತೊಂಬತ್ತು ಸರ್ಕಲ್ನಲ್ಲಿ ಗಣೇಶೋತ್ಸವ ಆಚರಿಸ್ತಾರೆ. ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಗಣೇಶೋತ್ಸವ ಆಚರಿಸುವ ಪಟ್ಟಣ ಯಾವ್ದಪ್ಪ ಅಂದ್ರೆ ಆಲ್ಮೇಲ. ಆ ಒಂದು ಇವತ್ತ ಗಜಾನನೋತ್ಸವ ಸಮಿತಿ ಅಧ್ಯಕ್ಷರು ಯಾರಪ್ಪ ಅಂತಂದ್ರ ಅದು ಮುಸ್ಲಿಂ ಧರ್ಮದ ಇವತ್ತ ಮೈಬೂಬ್ ಮಸಳಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅಭಿಮಾನದಿಂದ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಇಲ್ಲಿ ನಮ್ಮ ಸಾದಿಕ್ ಸುಂಬಾಡ್ ಅವರು ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಭಾಗವಹಿಸ್ಯಾರ ಅವ್ರು.
इसका वेट ज़्यादा हो रहा है। मैं तमाम लीडरों से गुजारिश करता हूँ, थोड़ा नीचे।